ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 42ರ PROMO. ಕಣ್ಣು ಕತ್ತಲಿಟ್ಟು ತಾನು ಎಲ್ಲಿ ಪ್ರಜ್ಞೆ ಕಳೆದುಕೊಳ್ಳುತ್ತೇನೋ ಎಂದು ಭಯವಾಗಿ ಕುಡಿಯೋಕೆ ನೀರು ಎಂದು ಅಸ್ಪಷ್ಟವಾಗಿ ತೊದಲಿದ್ದಳು ಸುಪ್ತ. ಮಂಜುನಾಥ್ ಗಡಿಬಿಡಿಯಿಂದ ದೊಡ್ಡ ಲೋಟದಲ್ಲಿ ನೀರು ತರಿಸಿಕೊಟ್ಟರು. ತಣ್ಣನೆಯ ನೀರು ಗಂಟಲಿನಲ್ಲಿ ಇಳಿದಾಗ ತುಸು ಚೇತರಿಕೆ ಕಾಣಿಸಿತು ಅವಳ ದೇಹದಲ್ಲಿ. ಸಾವರಿಸಿಕೊಂಡಳು. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಅವರು, ಅವನ್ಯಾರೋ ಸೋಮಸುಂದರಂ ಅಂತ ಹೆಸರು. ಸುಮಾರು 2 ವರ್ಷಗಳಿಂದ ನಿಮ್ಮ ಆಫೀಸ್ನಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡುತ್ತಿದ್ದಂತೆ. ಇತ್ತೀಚೆಗೆ 2 ತಿಂಗಳ ಹಿಂದೆ ಯಾವುದೋ ಕಾರಣಕ್ಕೆ ಅವನನ್ನು ಕೆಲಸದಿಂದ ತೆಗೆದು ಹಾಕಿದ್ದಾರೆ ಅಂತ ಸುದ್ದಿ ಗೊತ್ತಾಯಿತು. ನಿಮ್ಮ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋ ಅವಕಾಶ ಅವನಿಗೆ ಸುಲಭವಾಗಿ ಸಿಗುತ್ತೆ ನೋಡಿ. ಮತ್ತೆ ನೀವು ಹೇಳಿದ ಹಾಗೆ ಅವನ ಬಲಗೈ ಹೆಬ್ಬೆರಳಲ್ಲಿ 6ನೇ ಬೆರಳು ಇದೆ. ಅವನೇ ಈ ಕೆಲಸ ಮಾಡಿರಬೇಕು ಅಂತ ನಮಗೆ ಡೌಟ್ ಬಂದಿತ್ತು. ಅದಕ್ಕೆ ವಿಚಾರಿಸ್ತಾ ಹೋದ್ವಿ. ಹಿಂದೆ ಸಣ್ಣಪುಟ್ಟ ಕಳ್ಳತನ ಮಾಡಿ 4-5 ಸಲ ಪೊಲೀಸರ ಕೈಯಲ್ಲಿ ಸಿಕ್ಕಿಹಾಕೊಂಡಿದ್ದಾನೆ. ಅವನ ರೆಕಾರ್ಡ್ ನೋಡಿದಾಗಲೇ ನಮಗೆ ಅನುಮಾನ ಬಂತು. ಅದಕ್ಕೇನೆ ನಾವು ಅವನನ್ನು ಹಿಡಿದು ವಿಚಾರ ಮಾಡಿದಾಗ ಅವನ ಅಕೌಂಟ್ಗೆ ಹೆವಿ ಅಮೌಂಟ್ ಟ್ರಾನ್ಸ್ಫರ್ ಆಗಿರೋದು ಗಮನಕ್ಕೆ ಬಂತು. ಅದು ಒಂದೆರಡು ರೂಪಾಯಿ ಅಲ್ಲ, 2 ಲಕ್ಷದಷ್ಟು ದೊಡ್ಡ ಮೊತ್ತ. ಈ ಜನ್ಮದಲ್ಲಿ ಒಂದೇ ಸಲಕ್ಕೆ ಅವನಿಗಷ್ಟು ಸಂಪಾದನೆ ಮಾಡೋಕೆ ಸಾಧ್ಯನಾ? ಯಾವ ಅಕೌಂಟಿಂದ ದುಡ್ಡು ಬಂತು ಅಂತ ನಾವು ತಕ್ಷಣ ಎನ್ಕ್ವೈರಿ ನಡೆಸಿದಾಗ ಆ ದುಡ್ಡು ನಿಮ್ಮ ಯಜಮಾನರು ಭವಿಷ್ ಅವರ ಕೆನರಾ ಬ್ಯಾಂಕ್ನ ಸೇವಿಂಗ್ಸ್ ಅಕೌಂಟಿಂದ ಬಂದಿದೆ. ಈಗಾಗಲೇ ಅವನು 50,000 ರೂಪಾಯಿಯಷ್ಟು ಮೊತ್ತವನ್ನು ಡ್ರಾ ಮಾಡಿಕೊಂಡು ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಎಂದು ಹೇಳಿದಾಗ ಸುಪ್ತಾಗೆ ಸಿಡಿಲು ಎರಗಿದಂತಾಯಿತು. ಸೋಮಸುಂದರಂ ಕೆಲವೊಮ್ಮೆ ಮನೆಯ ವಾಚ್ಮ್ಯಾನ್ ರಜೆಯಲ್ಲಿದ್ದ ಸಂದರ್ಭಗಳಲ್ಲಿ ಅವನು ಮನೆ ಕಾವಲಿಗೆ ಬರುತ್ತಿದ್ದ ಅವಳಿಗೆ ಚೆನ್ನಾಗಿ ನೆನಪಿದೆ. ಇಷ್ಟು ದಿನ ಯಾರು ಯಾಕಾಗಿ ತನ್ನನ್ನು ಕೊಲೆ ಮಾಡಲು ಪ್ರಯತ್ನಪಟ್ಟಿದ್ದಾರೆಂದು ಯೋಚಿಸುತ್ತಿದ್ದವಳಿಗೆ ಉತ್ತರ ಸಿಕ್ಕಿರಲಿಲ್ಲ. ಗೋಜಲು ಗೋಜಲಾಗಿ ಮನಸ್ಸನ್ನು ಕಾಡುತ್ತಿದ್ದ ವಿಷಯಕ್ಕೆ ಈಗ ಸ್ಪಷ್ಟವಾದ ರೂಪುರೇಷೆ ಸಿಕ್ಕಂತಾಯಿತು. ಅವಳು ಭಯ ಆತಂಕದಿಂದ ಬೆವತು ಹೋದಳು. ತನ್ನ ಕೈಯಲ್ಲಿದ್ದ ಪುಟ್ಟ ಕರವಸ್ತ್ರದಿಂದ ಬೆವರಿಳಿಯುತ್ತಿದ್ದ ಹಣೆ ಒತ್ತಿಕೊಂಡಾಗ ಇನ್ಸ್ಪೆಕ್ಟರ್ ಅವರು ಸಹಾನುಭೂತಿಯಿಂದ ಅವಳನ್ನು ನೋಡಿದ್ದರು.